ಮಲೆನಾಡಲ್ಲಿ ಮಳೆಯ ಆರ್ಭಟ ಇನ್ನೂ ಕಡಿಮೆ ಆಗಿಲ್ಲ. ಪ್ರವಾಹಗಳು, ಗುಡ್ಡ ಕುಸಿತಗಳು ಹೆಚ್ಚಾದರೂ ಸಹ ಸಾರ್ವಜನಿಕರಿಗೆ ಕುಡಿಯೋ ನೀರಿಲ್ಲ ಅಂದ್ರೆ ಅಚ್ಚರಿಯ ಸಂಗತಿ ಸರಿ. ಹೌದು, ಇಂಥದ್ದೊಂದು ಘಟನೆ shivamogga ನಗರದ ವಾರ್ಡ್ ನಂಬರ್ ಮೂವತ್ಮೂರರ Harakere ಯಲ್ಲಿ ನಡೆದಿದೆ. ಖಾಲಿ ಕೊಡ ಹಿಡಿದು ಪ್ರತಿಭಟನೆ ಮಾಡಿದಂತಹ ಮಹಿಳೆಯರು ಈ ಮೂಲಕ ಗಮನ ಸೆಳೆದಿದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ನೀರು ಕೊಡಿ ಸ್ವಾಮಿ ಎನ್ನುವುದೇ ಇಲ್ಲಿಯ ಮಹಿಳೆಯರ ಗೋಳು. Harakere ಸರ್ಕಾರಿ ಶಾಲೆ ಮಕ್ಕಳ ಪರಿಸ್ಥಿತಿ ಹೇಳುತ್ತಿರೋದು. ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸಾರ್ವಜನಿಕರು shivamogga ಮಹಾನಗರ ಪಾಲಿಕೆಯವರಿಗೆ ಮನವಿ ಮಾಡಿದ್ದಾರೆ. ಇಷ್ಟಾದರೂ ಅಜಿತ್ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಿಲ್ಲ ಅನ್ನೋದು ಊರಿನ ಸಾರ್ವಜನಿಕರ ಆರೋಪ. Harakere ಯಲ್ಲಿ ಕುಡಿಯುವ ನೀರಿನ ಬಹಳ ದೊಡ್ಡ ಸಮಸ್ಯೆ ಉಂಟಾಗಿದೆ. ಮೂವತ್ಮೂರನೇ ವಾರ್ಡಲ್ಲಿ ಈ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿ ಅಂತೇಳಿ ಸಾರ್ವಜನಿಕರು ನಿರಂತರವಾಗಿ ಮಹಾನಗರ ಪಾಲಿಕೆಗೆ ಮನವಿ ಕೊಡ್ತಾನೆ ಇದ್ದಾರೆ. ವಿಚಿತ್ರ ನೋಡಿ, ಮಲೆನಾಡಲ್ಲಿ ಮಳೆ ಕಡಿಮೆ ಆಗಿಲ್ಲ, ಮುಂಗಾರು ಚೆನ್ನಾಗಾಗಿದೆ. ಮುಂಗಾರಿನ ಅಂತ್ಯದಲ್ಲೂ ಸಹ ಸಾಧಾರಣದಿಂದ ಮಳೆ ಆಗ್ತಾ ಇದೆ. ಈ ಬಾರಿ ಉತ್ತಮ ಮಳೆ ಇಡೀ ಮಲೆನಾಡಿನಾದ್ಯಂತ ಆಗಿದೆ, Shivamogga ದಲ್ಲೂ ಸಹ ಆಗಿದೆ. ಎಷ್ಟಾಗಿದೆ ಮಳೆ ಅಂದ್ರೆ ಪ್ರವಾಹ, ಗುಡ್ಡ ಕುಸಿತನೂ ಸಹ ಮಲೆನಾಡಲ್ಲಿ ಕಂಡು ಬಂದಿದೆ. ಆದ್ರೆ ಸಾರ್ವಜನಿಕರಿಗೆ ಕುಡಿಯುವ ನೀರಿಲ್ಲ ಅಂದ್ರೆ ಸಮುದ್ರದ ನೆಂಟಸ್ತನ, ಉಪ್ಪಿಗೆ ಬಡತನ ಅನ್ನೋ ರೀತಿಯಾಗಿದೆ Harakere ಜನರಿಗೆ. ವಾರ್ಡ್ ನಂಬರ್ ಮೂವತ್ಮೂರಲ್ಲಿ ಮಹಿಳೆಯರು ಖಾಲಿ ಕೊಡದ ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ. ಎರಡು ಮೂರು ವರ್ಷದಿಂದ ಅವ್ರು ಕೇಳ್ತಾ ಇದ್ದಾರೆ, ನೀರು ಕೊಡಿ ಸ್ವಾಮಿ ಕುಡಿಯೋಕೆ, ಕುಡಿಯೋಕೆ ನೀರಿಲ್ಲ ನಮಗೆ. ಇದು ಅಲ್ಲಿನ ಮಹಿಳೆಯರ ಗೋಳು. ಇನ್ನು Harakere ಸರ್ಕಾರಿ ಶಾಲೆಯ ಮಕ್ಕಳ ಪರಿಸ್ಥಿತಿ ಅಂತೂ ಇನ್ನೂ ಹದಗೆಟ್ಟಿದೆ. ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಹಾನಗರ ಪಾಲಿಕೆಗೆ ಸಾರ್ವಜನಿಕರು ನಿರಂತರವಾಗಿ ಮನವಿ ಮಾಡ್ತಾನೆ ಇದ್ದಾರೆ. ಆದರೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ಇದು ಸಾರ್ವಜನಿಕರ ಆರೋಪ ಆಗಿದೆ. ಇದನ್ನು ಯಾವಾಗ ಬಗೆಹರಿಸ್ತಾರೆ, ಯಾವಾಗ ಶಾಸಕರು ಇತ್ತ ಗಮನ ಹರಿಸ್ತಾರೆ, ಯಾವಾಗ ಮಹಾನಗರ ಪಾಲಿಕೆಯವರಿಗೆ ಇವರ ಮನವಿಗೆ ಸ್ಪಂದಿಸುತ್ತೆ? ಆದಷ್ಟು ಬೇಗ ಮಾಡಿ ಕುಡಿಯುವ ನೀರು ನಾವು ಕೇಳ್ತಾ ಇದ್ದೇವೆ ಅಂತ Harakere ಯ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಮಾಡ್ತಾನೆ ಇದ್ದಾರೆ.
ಮಲೆನಾಡಿನ ಹೆಬ್ಬ ಹೆಬ್ಬಾಗಿಲಾದಂತಹ Shivamogga ward Number ಮೂವತ್ತ್ಮೂರು Harakere ಯಲ್ಲಿ ಸರಿಸುಮಾರು ಐದರಿಂದ ಆರು ವರ್ಷದಿಂದ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತೆ. ಅಲ್ಲಿ ಹೋಗಿ ಸ್ಥಳೀಯರಿಗೆ ಮಾತನಾಡಿದ್ದಾಗ ಅವರು ಹೇಳ್ತಾರೆ ಐದರಿಂದ ಆರು ವರ್ಷದಿಂದ ಕುಡಿಯುವ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ. ಅಲ್ಲಿ ಕಂಟಿನ್ಯೂ ಆಗಿ ಇದ್ದಂತಹ ಕಾರ್ಪೊರೇಟರ್ ಐದು ವರ್ಷದಿಂದ ಏನು ಮಾಡ್ತಾಯಿದ್ರು? ಮತ್ತು ಹಾಗಾಗಿ ಅದೇ ರೀತಿ ನಮ್ಮ shivamogga ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಎಮ್ ಎಲ್ ಎ ಸಾಹೇಬರಾಗಲಿ, ಎಂ ಪಿ ಸಾಹೇಬರು ಆಗಲಿ, ಇಷ್ಟು ವರ್ಷದಿಂದ ಏನು ಮಾಡ್ತಾಯಿದ್ರು? ಅಲ್ಲಿ ಜನಗಳಿಗೆ ನೀರು ತುಂಬ ತೊಂದರೆ ಆಗ್ತಾಯಿದೆ. ಒಂದು ಹದಿನೈದರಿಂದ ಹದಿನಾರು ಕಾಲುಗಳನ್ನು ಇಟ್ಟು ಹೋಗಿದ್ರೆ ಇದಕ್ಕೆ ಹೊಳೆ ಸಿಗತ್ತೆ. ಸ್ವಲ್ಪ ದೂರದಲ್ಲಿ ಹೋಗಿದ್ರೆ, ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಹೋಗಿದ್ರೆ ಪಂಪ್ ಹೌಸ್ ಇದೆ. ಅದೇ ರೀತಿ ಅಲ್ಲೇ ಅಲ್ಲೇ ವಾಸವಾಗಿರುವಂಥ ನಲವತ್ತು ವರ್ಷದಿಂದ ಕನ್ನಡ ಸರ್ಕಾರಿ ಹಿರಿಯ ಶಾಲೆ ಇದೆ, ಅಲ್ಲೂ ಸಹ ನೀರಿನ ಕೊರತೆ ಇದೆ. ಅಲ್ಲಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ಬಂದರೆ ಎರಡು ಶಾಲೆಗಳಿದೆ, ಅದು ಸರ್ಕಾರಿ ಶಾಲೆಗಳು, ಸರ್ಕಾರಿ ಕನ್ನಡ ಶಾಲೆ ಮತ್ತು ಸರ್ಕಾರಿ ಉರ್ದು ಶಾಲೆ. ಅಲ್ಲೂ ಸಹ ನೀರಿನ ಹಾಹಾಕಾರ ನಡೀತಾ ಇದೆ. ಈ ಯಾವ ಯಾವ ಮಟ್ಟಕ್ಕೆ ಇದು ನೀರಿನ ಹಾಹಾಕಾರ ನಡೀತಾ ಇದೆ ಅಂತ ನಮಗಂತೂ ಅರ್ಥ ಆಗ್ತಿಲ್ಲ. ಅಧಿಕಾರಿಗಳ ಗಮನಕ್ಕೂ ತಂದರೂ ಸಹ ಕ್ಯಾರೆ ಇಲ್ದಂಗೆ ಅವರ ಪಾಡಿಗೆ ಅವ್ರು ಇಡ್ತಾರೆ. ಅವರು ಬಂದಾಗ ನೀರು ಬರುತ್ತೆ, ಅವರು ಇಲ್ದಿದ್ದಾಗ ಅವ್ರು ಮತ್ತಲ್ಲಿಂದ ಹೋಗ ಹೋದ ನಂತರ ಮತ್ತೆ ನೀರು ಅದೇ ರೀತಿ ಯಥಾಸ್ಥಿತಿ ಯಾವ ಥರ ಇರುತ್ತೋ ಅದೇ ರೀತಿ ನೀರಿರುತ್ತೆ. ಮತ್ತು ಅಲ್ಲಿ ನಲ್ಲಿಗಳು ಚರಂಡಿಯಲ್ಲಿ ಬಿಟ್ಟು ಪೈ ಪೈಪಿನಿಂದ ಎಳೆದು ಚರಂಡಿ ಕೆಳ ಚರಂಡಿ ಒಳಗಡೆ ಬಿಟ್ಟು ಜನಗಳು ನೀರು ತುಂಬುವ ಪರಿಸ್ಥಿತಿ ಬಂದಿದೆ. ಈ ಮಟ್ಟಕ್ಕೆ ನೀರಿನ ಪರಿಸ್ಥಿತಿ ನಮ್ಮ shivamoggaದಲ್ಲಿ ಈ ಥರ ಆಗಿದೆ ಅಂತ ಹೇಳಿದ್ರೆ ನಮಗೆ ಒಂಥರ ಹೇಳ್ಕೊಳ್ಳೋ ಮನಸ್ಸಿಗೆ ಒಂಥರ ಹೇಸಿಗೆ ಆದಂಗೆ ಆಗ್ತಾ ಇದೆ. ದಯವಿಟ್ಟು ಅಧಿಕಾರಿಗಳು, ಶಾಸಕರು ಮತ್ತು ಎಂ ಪಿ ಸಾಹೇಬರು ಎಲ್ಲರೂ ಎಚ್ಚೆತ್ತುಕೊಂಡು ಈ ವಾರ್ಡ್ ನಂಬರ್ ಮೂವತ್ತ್ಮೂರರಲ್ಲಿ ನಡೀತಿರುವ ಈ ನೀರಿನ ಸಮಸ್ಯೆಯನ್ನು ದಯವಿಟ್ಟು ಆದಷ್ಟು ಬೇಗ ಬಗೆಹರಿಸಿಕೊಡಬೇಕು.